ನಾನು ಅಕ್ಬರ್ದು ಬೀರ್ಬಲ್ದು ಒಂದು ಯಾವ್ದೋ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಅಕ್ಬರ್ದು ಬೀರ್ಬಲ್ದು ಸಂಭಾಷಣೆ, ಸುಳುಗು ಸುಳ್ಳು ಸತ್ಯಕ್ಕೂ ಎಷ್ಟೇ ಅಂತರ ಅಂತ ಅಕ್ಬರು ಬೀರ್ಬಲ್ ಕೇಳ್ತಾನೆ. ಅವ್ನ್ ಸ್ವಾಮಿ ನಾಕೇನ್ ಅಕ್ಬರ್ ಅಂತಾನೆ, ಹೆಂಗೆ ಅಂತ ಹೇಳ್ತಾನೆ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಅಂತ. ಹಂಗೆ ಹಿಂಗೆ ಇಟ್ಕೊಡ್ತಾನೆ. ಹಂಗೆ ಹಂಗೆ ನಮ್ಮ ಏನು ಗ್ಯಾರಂಟಿಗಳಿದೆ ಅದು ಕಣ್ಣಲ್ಲಿ ನೀವು ನೋಡ್ತಾ ಇದ್ದೀರಿ. ಎರಡು ಸಾವಿರ ರೂಪಾಯಿ ದುಡ್ಡು ಬರೋದು ಫೋನಲ್ಲಿ ಬರ್ತಾ ಇದೆ. ವಿದ್ಯುತ್ ಶಕ್ತಿ ಬಿಲ್ಲು ಝೀರೋ ಬಿಲ್ ಬರ್ತಾ ಇರೋದು ನೀವು ಕಣ್ಣಲ್ಲಿ ನೋಡ್ತಾ ಇದ್ದೀರಿ. ಹತ್ತು ಕೆಜಿಗೆ ಐದು ಕೆಜಿಗೆ ದುಡ್ಡು, ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ನೀವು ಕಣ್ಣಲ್ಲಿ ನೀವು ನೋಡ್ತಾ ಇದ್ದೀರಿ. ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇರೋದು ನೀವು ಕಣ್ಣಲ್ಲಿ ನೋಡ್ತಾ ಇದ್ದೀರಿ. ಯುವಕರಿಗೆ ನಿಮ್ಮೂರಲ್ಲೇ ಬಂದು ಒಂದು ದೊಡ್ಡ ಸ್ಟೇಡಿಯಂಗೆ ಹೊಸ ಹೆಸರಿಟ್ಟು, ಅದು ಕೂಡ ಅಲ್ಲಮ ಪ್ರಭುಗಳ ಹೆಸರನ್ನ ಇಟ್ಟು ಅಲ್ಲಿ ಈ ಯುವನಿಧಿ ಲಕ್ಷಾಂತರ ಜನ ಸೇರಿಸಿ ಅಲ್ಲಿ ಪ್ರಾರಂಭ ಮಾಡಿದ್ರಿಂದ ನೀವು ಕಣ್ಣಲ್ಲಿ ನೋಡಿದ್ರಿ, ನೀವೇ ರಾಜ್ಯದ ಜನಕ್ಕೆ ತೋರಿಸಿ. ಅಂಥದ್ದು ಬಿಜೆಪಿಯವರು ಏನ್ ಮಾಡಿದ್ದಾರೆ ಹೇಳಿ? ಸುಳ್ಳು ಬಿಟ್ರೆ, ತಪ್ಪುದಾರಿಗೆ ಎಳೆಯೋದು ಬಿಟ್ರೆ, ಭಾವನೆ ಮೇಲೆ ಮಾತಾಡೋದು ಬಿಟ್ರೆ, ಜಾತಿ ಜಾತಿಗೆ ಧರ್ಮ ಧರ್ಮಕ್ಕೆ ಒಡೆದಾಕ್ಬಿಟ್ಟು ಆ ಒಬ್ರೊಬ್ರು ತಾರತಮ್ಯ ಅನ್ನೋದು ಬಿಟ್ರೆ ಬೇರೆ ಏನ್ ಮಾಡಿದ್ದಾರೆ ಅಂತ ಓಟ್ ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಮಧ್ಯೆ ಕುಮಾರಸ್ವಾಮಿ ಅವರು ಕುಮಾರಣ್ಣ ಅಂತ ಈಗ ನಾವೆಲ್ಲ ಕರೀತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳು ಕೂಡ ಕುಮಾರಣ್ಣ ಅಂತಾನೆ ಕರೀತಾರೆ, ಕುಮಾರಸ್ವಾಮಿ ಅಂತ ಕರೀತಾರೆ. ಬಹಳ ಸಂತೋಷ. ಅವರು ಹಿರಿಯರಿದ್ದಾರೆ, ನಾನು ಅವ್ರ ಅಣ್ಣ, ಅವ್ರ ಅಣ್ಣ ಅಂದಾಗ ನಾನು ಕರೀಲೇಬೇಕು, ಕರಿತೀನಿ ಕರಿತೀನಿ. ಅಲ್ಲ ರೀ, ಈ ದೇಶದ ಸಂಸ್ಕೃತಿ ನಮ್ಮ ಆಸ್ತಿ. ಈ ಭೂಮಿನ ಭೂತಾಯಿ ಅಂತ ಕರೀತೀವಿ. ಯಾವ್ದಾದ್ರು ಹಳ್ಳಿಗೆ ಹೋದ್ರೆ ದೇವಸ್ಥಾನಕ್ಕೆ ಯಾವ್ದು ನಿಮ್ ಗ್ರಾಮ ದೇವತೆ ಯಾವ್ದು ಅಂತ ಕೇಳ್ತೀವಿ. ವೆಂಕಟೇಶ್ವರ ಅಂತ ಹೋಗ್ಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತೀವಿ. ಪರಮೇಶ್ವರ ನೋಡೋಕೆ ಮುಂಚಿತ ಪಾರ್ವತಿ ಪರಮೇಶ್ವರ ಅಂತೀವಿ. ಗಣೇಶ ಹಬ್ಬ ಮಾಡೋಕೆ ಮುಂಚಿತ ಫಸ್ಟ್ ಗೌರಿ ಹಬ್ಬ ಮಾಡ್ಬಿಟ್ಟು ಆಮೇಲೆ ಗಣೇಶ ಹಬ್ಬ. ಅಂತ ಒಂದು ಸಂಸ್ಕೃತಿ ನಾವು ಹೆಣ್ಮಕ್ಳು ಕೊಟ್ಟಿದ್ದೀವಿ. ನಾವು ಕೂಡ ನಮ್ಮ ಪಕ್ಷ ಹೆಣ್ಮಕ್ಳ ಮೇಲೆ ಅಪಾರವಾದಂತ ವಿಶ್ವಾಸ. ಎಲ್ಲದಕ್ಕೂ ರಿಸರ್ವೇಶನ್ ಕೊಡಬೇಕು, ಮತ್ತೊಂದು ಕೊಡಬೇಕು, ಶಕ್ತಿ ಕೊಡಬೇಕು, ಫಿಫ್ಟಿ ಪರ್ಸೆಂಟ್ ಇದೆ, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ನಾವು ಅನೇಕ ತಾಯಂದಿರಿಗೆಲ್ಲ ಗೌರವ ಕೊಡ್ತೀವಿ. ನಿಮ್ಗೆ ನಮ್ಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಫಸ್ಟ್ ನಮ್ ಗಂಡಸು ಕೊಡೋದು ಶ್ರೀಮತಿ ಮತ್ತು ಶ್ರೀ dk shivakumar ಅಂತ ಕೊಡ್ತಾರೆ. ಹಂಗೆ ನಮ್ಮ ಹೆಣ್ಮಕ್ಳಿಗೆ ನಾವು ಅವರೇನೋ ಬದುಕು ಕಟ್ಕೊಳ್ಳಿ ಅಂತ ಈ ಯೋಜನೆಗಳನ್ನ ಕೊಟ್ರೆ, ಕುಮಾರಣ್ಣ ನೀನು ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಮಗ, ನೀನು ಎರಡು ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರು, ಸಿಟ್ಟಿಂಗ್ ಎಂ ಎಲ್ ಎ, ಮಾಜಿ ಎಂ ಪಿ, ನಿಮ್ಮ ಮನೆಯಲ್ಲಿ ಎಂ ಎಲ್ ಸಿಗಳಿದ್ದಾರೆ, ಎಂ ಪಿಗಳಿದ್ದಾರೆ, ನಿಮ್ದೊಂದು ಪಕ್ಷ ಇದೆ. ಆ ಪಕ್ಷ ಇವತ್ತು ನೀವೇನೋ ಬಿಜೆಪಿ ಜೊತೆ ಏನ್ ಮಾಡ್ಕೊಂಡಿದ್ರು ಅದು ನಿಮ್ ಬಿಟ್ಟಿದ್ದು, ಮಾರ್ಕೊಂಡ್ರು ಇಟ್ಕೊಂಡ್ರು ಏನ್ ಮಾಡ್ಕೊಂಡ್ರು ಅದು ನಿಮ್ ಬಿಟ್ಟಿದ್ದು. ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ರು ಮುಂದಕ್ಕೆ ಏನಾಗ್ತದೋ ನಿಮ್ಗೆ ಬಿಟ್ಟಿದ್ದು. ಇವತ್ತು ನಮ್ ಗ್ಯಾರಂಟಿಯಿಂದ ಆ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ನಮ್ಮ ಹಳ್ಳಿಲಿ ಏನಂತ ಅರ್ಥ? ನನಗೆ ನೋವಾಯ್ತು ಅಂತ ನಿನ್ನೆ ಹೇಳಿದ್ರೆ ಹೆಣ್ಮಕ್ಳು ಅವರ ಆಕ್ರೋಶನ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಕ್ಷಮಾಪಣೆ ಕೇಳ್ತೀನಿ, ಮನ್ಸಿಗೆ ನೋವಾಗ್ಬಿಟ್ಟಿದ್ರೆ ಕಾಂಗ್ರೆಸ್ಗೆ ಅಂತ. ಕಾಂಗ್ರೆಸ್ಗಲ್ಲ, ಇಡೀ ಮನುಕುಲಕ್ಕೆ, ಹೆಣ್ಮಕ್ಳಿಗೆ ಅಲ್ಲ, ಎಲ್ಲರಿಗೂ ಕೂಡ ಇಂಥ ಮಾತುಗಳಿಂದ, ಇಂಥ ಉಡಾಫೆ ಮಾತುಗಳಿಂದ ಜನ ರೊಚ್ಚಿಗೆದ್ದಿದ್ದಾರೆ. ನಾನು ಕೂಡ ಪಕ್ಷದ ಅಧ್ಯಕ್ಷನಾಗಿದ್ಕೊಂಡು ಈ ಗ್ಯಾರಂಟಿ ಯೋಜನೆ ತರಲಿಕ್ಕೆ ಕಾರಣಕರ್ತಾದವನು. ನಾನು ಸಿದ್ದರಾಮಯ್ಯನವರು ಈ ಗ್ಯಾರಂಟಿ ಯೋಜನೆಗೆ ಸಿಗ್ನೇಚರ್ ಮಾಡಿರೋನು. ಸಿಗ್ನೇಚರ್ ಮಾಡಿ ಮನೆ ಮನೆಗೆ ಹಂಚಿದ ನಾವು ಗ್ಯಾರಂಟಿ. ಹಾ, ಇಲ್ಲಿ ಬಿಡಿ, ಆಯ್ತು, ಗ್ಯಾರಂಟಿ ಕಾರ್ಡ್ ಹಂಚ್ತಿದ್ದ ಹಂಚಿದ್ದ ನಾನು ಗ್ಯಾರಂಟಿ ಕಾರ್ಡ್ ಹಂಚಿ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ವೋಟ್ ಹಾಕಿದ್ರು. ಈ ವೋಟ್ ಹಾಕಿ ಗೆಲ್ಸಿ ನೂರ ಮೂವತ್ತಾರು ಸೀಟ್ ಕೊಟ್ಟು ನಾವು ಬರೀ ಏಳು ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದ್ರೆ ನೀ ಸಂತೋಷ ಪಡ್ಬೇಕು. ನೀನು ನಿಮ್ಮ ಎಂ ಪಿಗಳ ಸುನೀಲ್ ಕುಮಾರ್ ಅವ್ರೇನ್ ಹೇಳಿದ್ದಾರೆ? ಬೇಕಾದ್ರೆ ನಾನು ಇಲ್ಲೇ ಇದೆ ಪೇಪರ್ ಸ್ಟೇಟ್ಮೆಂಟ್, ಅವ್ರು ಕೊಡ್ತೀನಿ ನಾನು. ಬೇರೆ ಎಲ್ಲ ಏನ್ ಹೇಳಿದ್ದಾರೆ? ಅತ್ತೆಗೂ ಸೊಸೆಗೂ ತಂದಿಕ್ಬಿಡ್ತೀನಿ ಅಂತ ಹೇಳಿದ್ರು. ಯಾವ್ದಾದ್ರು ಅತ್ತೆ ಸೊಸೆ ಕಿತ್ತಾಡಿದ್ರ? ಒಲಿ ನಿಮ್ ಶಿವಮೊಗ್ಗದಲ್ಲಿ ಯಾರು ಅತ್ತೆ ಸೊಸೆ ಕಿತ್ತಾಡಿದ್ರ? ಯಡಿಯೂರಪ್ಪನವ್ರು ಹೇಳಿದ್ರು, ಒಂದು ಕಾಳು ಕಡಿಮೆ ಕೊಟ್ಟರು ನಾನು ಬಿಡುದಿಲ್ಲ ಅಂತ ಹೇಳಿದ್ರು. ಒಂದು ಕಾಳು ಕಡಿಮೆ ಕೊಟ್ಟರು ಕೊಡಿಸ್ಬೇಕಾಯ್ತು ಐದು ಕೆಜಿ ಅಕ್ಕಿನ, ಅದಕ್ಕೆ ನೀನ್ ಕೊಡದೇವ್ರು ಚಿಂತೆ ಇಲ್ಲ ಅಂತ ದುಡ್ಡು ಕೊಡಬೇಕು ಅಂತ ತೀರ್ಮಾನ
ಅರ್ಧ ಜ್ಞಾನೇಂದ್ರ ಫೋರ್ ಟ್ವೆಂಟಿ ಗ್ಯಾರಂಟಿ ಅಂತ,
ಹಾ, ಅರ್ಗದ ಜ್ಞಾನ ಕರೆಕ್ಟ್. ನನಗೆ ಆ ಹುಡುಗ ಕೊಟ್ಟ ನನಗೆ ಮೋಹನ ಮೋಹನ
ಫೋರ್ ಟ್ವೆಂಟಿ ಅಂತ ಹೇಳಿ ನಮ್ಮ ಸಮಾವೇಶದಲ್ಲೇ ಭಾಗಿಯಾಗಿದ್ದಾರೆ.
ಹಾ, ಫೋರ್ ಟ್ವೆಂಟಿ ಗ್ಯಾರಂಟಿ ಅಂತ. ಏನ್ ಫೋರ್ ಟ್ವೆಂಟಿ? ಹಾ, ನಮ್ ಗ್ಯಾರಂಟಿ ಫೋರ್ ಟ್ವೆಂಟಿ ಗ್ಯಾರಂಟಿನ? ಅರ್ಗದ ಜ್ಞಾನ ಅಂತ ಒಬ್ಬ ಹೋಮ್ ಮಿನಿಸ್ಟರ್, ಜ್ಞಾನನೇ ಇಲ್ಲ ಅವನಿಗೆ, ಅರ್ಧ ಜ್ಞಾನ ಅಲ್ಲ, ಜ್ಞಾನನೇ ಇಲ್ಲ. ಆ ಜ್ಞಾನ ಅಜ್ಞಾನ ಇವತ್ತು ಅವರು ಮಾಡಿದ್ದಾರೆ.
ಜ್ಞಾನ ಜ್ಞಾನ.
ಅದಕ್ಕೆ ಅದಿರ್ಲಿ, ಅರ್ಧ ಜ್ಞಾನದಿಂದ ನೋಡ್ಕೋಣ. ಈಗ ನೆಕ್ಸ್ಟ್ ಜನ ತೀರ್ಮಾನ ಮಾಡ್ತಾರೆ. ಈಗ N D A partner Kumaraswamy ಹೇಳೋದು ಮಾತಿಗೆ ಯಾಕಿನ ಯಡಿಯೂರಪ್ಪನವ್ರು ಮಾತಾಡ್ತಾ ಇಲ್ಲ ವಿಚಾರದಲ್ಲಿ? ಯಾಕೆ ಅಶೋಕ್ ಮಾತಾಡ್ತಾ ಇಲ್ಲ? ಯಾಕೆ ಶೋಭಕ್ಕ ಮಾತಾಡ್ತಾ ಇಲ್ಲ?
ಯಾಕೆ ನಿರ್ಮಲಾ ಸೀತಾರಾಮನ್ ಮಾತಾಡ್ತಾ ಇಲ್ಲ? ಯಾಕೆ ಪ್ರೈಮ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ಲಿಲ್ಲ? ಕುಮಾರಸ್ವಾಮಿ ಮಾತ್ರ ನನಗೆ ಸಿದ್ದರಾಮಯ್ಯವರು ಇದಕ್ಕೆ ಉತ್ತರ ಕೊಡ್ಬೇಕು ಅಂತ ಹೇಳ್ತಾವ್ರೆ. ನಾವು ಕೊಡ್ತಾ ಇದ್ದೀವಿ, ನೀವ್ ಯಾಕೆ ಕೊಡ್ತಾ ಇಲ್ಲ ಉತ್ತರನ? ಇದು ಸರಿನಾ ಇಲ್ವಾ ಅಂತ ನಾನು ಕ್ಷಮಾಪಣೆ ಕೇಳು ಅಂತ ಹೇಳೋದಿಲ್ಲ. ಮಾಡಬಾರ್ದು ಮಾಡ್ಬಿಟ್ಟು ಒಳಬಿಟ್ಟು ಆ ತಪ್ಪಾಯ್ತು ಕ್ಷಮಿಸ್ಬಿಡಿ ಇವೆಲ್ಲ ಯಾರು ಕೇಳ್ತಾರೆ? ಹಿಂದೆನೂ ಇಂಥ ಬೇಕಾದಷ್ಟು ಘಟನೆ ನಡೆದಿದೆ. ಅದಾರ ಹೆಣ್ಮಕ್ಳಿಗೆ ಏನೋ ಹೇಳಿದ್ದು, ಪಾಪ ಎಂ ಪಿ ಇದ್ದು ಅವ್ರು ಏನೋ ಹೋರಾಟ ಮಾಡ್ತಾ ಇಲ್ಲ, ಎಂ ಪಿ ಅವ್ರದ್ದೇನೋ ಹೋರಾಟ ಮಾಡ್ಕೊಳ್ತಾರೆ. ರಾಜಕಾರಣದಲ್ಲಿ ಸಾವಿರ ಡಿಫ್ರೆನ್ಸ್ ಇರ್ಬೋದು, ಅಡ್ಡಡ್ಡ ಮಲಗಿಸ್ಬಿಡ್ತೀನಿ ಅಂತ. ಹಾ ಈಗ ಎಮ್ಮನ್ ಮನೆಗೆ ಪಾಪ ಹೆಣ್ಮಗಳ ಮನೆಗೆ ಏನ್ ಪಾಪ ಕೇಳ್ಕೊಂಡು ಹೋಗ್ತಾ ಇರಲ್ಲವಾ, ಅವ್ವ ಏನ್ ಕೈ ಮುಕ್ಕೊಂಡ್ ಬೇಡ ಬಾವಾ, ನೀನ್ ಇಲ್ಲ ಅಂದ್ರೆ ನನಗೆ ಸಹಾಯ ಮಾಡಕ್ಕೆ. ನಿನ್ನೆ ಹೆಣ್ಮಕ್ಳೆಲ್ಲ ಹೋರಾಟ ಮಾಡಿದ್ರು, ಹೋರಾಟ ಮಾಡಿದ್ರೆ ಏನ್ ಮಾಡ್ತಾರೆ ಅವ್ರ ಪಾರ್ಟಿ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಶಿವಮೊಗ್ಗದಲ್ಲೂ ಹೇಳ್ತಾ ಇದ್ದೀನಿ, ಬೆಳಗಾಮಲ್ಲೂ ಹೇಳ್ತಾ ಇದ್ದೀನಿ, ರಾಜ್ಯದ ಉದ್ದಕ್ಕೂ ಕೂಡ ಜನ ಈ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬ ಹೆಣ್ಮಕ್ಳು ಮನೆ ಯಜಮಾನರು ಇದಕ್ಕೆ ಹೋರಾಟ ನೀವು ಮಾಡಲೇಬೇಕು. ನಿಮ್ಮ ಸ್ವಾಮಿದ ಸ್ವಾಭಿಮಾನದ ಸ್ವಾಭಿಮಾನದ ಪ್ರಶ್ನೆ ಇದು, ನಿಮ್ಮ ಬದುಕಿನ ಪ್ರಶ್ನೆ. ಒಂದ್ ಕೋಟಿ ಐವತ್ತು ಲಕ್ಷ ಜನ ಈ ಬೆಳಕನ್ನ ಉಪಯೋಗಿಸ್ತಾ ಇದ್ದಾರೆ. ಇನ್ನೂರು ಯೂನಿಟ್ ಕರೆಂಟ್, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಒಂದ್ ಕೋಟಿ ಇಪ್ಪತ್ತು ಲಕ್ಷ. ಹಂಗೆ ನಾವು ಈ ಸಂದರ್ಭದಲ್ಲಿ ಬದುಕಿನ ಕಟ್ಲಿಕ್ಕೋಸ್ಕರ ತಾವು ಕೊಟ್ಟಂತ ಕಾರ್ಯಕ್ರಮಕ್ಕೆ ಇಂಥ ಹಗುರವಾಗಿ ಮಾತಾಡೋದಕ್ಕೆ ನಾನು ಯಡಿಯೂರಪ್ಪನವ್ರಿಗೆ, ಅಶೋಕಣ್ಣಂಗೆ ಅಶೋಕಣ್ಣಂಗೆ ಮತ್ತೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಶೋಭಕ್ಕಂಗೆ ಉತ್ತರ ಕೊಡ್ಬೇಕು, ನಿರ್ಮಲಾ ಸೀತಾರಾಮನ್ ಉತ್ತರ ಕೊಡ್ಬೇಕು. ರಾಜ್ಯಕ್ಕೆ ಅನ್ಯಾಯ ಆಗಿರೋದು ಮತ್ತೊಂದನ್ನ ಆಯ್ತು. ಈಗ ಕೇಳ್ಬೇಕು, ಈಗ ನಿಮ್ಮ ಎಂ ಪಿನೇ ಕೇಳ್ಬೇಕು. ಈ ಭದ್ರಾ ಯೋಜನೆಯಲ್ಲಿ ಎಂ ಪಿನೂ ಇದ್ರಲ್ಲ, ಅಲ್ಲೇ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಿದ್ರಲ್ಲ, ಇವರು ಸೈನ್ ಹಾಕವ್ರೆ, ಯಾರು ಇಲ್ಲಿ ರಾಘವೇಂದ್ರ ಸೈನ್ ಹಾಕವ್ರೆ, ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಹೋದ್ರು. ಪ್ರೈಮ್ ಮಿನಿಸ್ಟರ್ ಸೇರಿ ಸೈನ್ ಹಾಕಿ ಪಾಸ್ ಮಾಡಿದ್ರು. ಇಪ್ಪತ್ತಾರು ಜನ ಇದ್ದು ಎಂ ಪಿಗಳು ಪಾಸ್ ಮಾಡಿದ್ರು. ಒಂದು ದಿನ ರಾಘವೇಂದ್ರ ಅವರೇ, ನಿಮ್ದೇನಾದ್ರು ಪಾರ್ಲಿಮೆಂಟ್ ಅಲ್ಲಿ ನಿಮ್ ರೈತರ ಪರವಾಗಿ ಮಾತಾಡಿದ್ದು ಯಾವ್ದಾದ್ರು ದಾಖಲೆ ಇದ್ರೆ ದಯವಿಟ್ಟು ಬಿಡುಗಡೆ ಮಾಡಪ್ಪ ಪ್ಲೀಸ್. ಒಂದು ದಿನ ಪ್ರೈಮ್ ಮಿನಿಸ್ಟರ್ ಹೋಗಿ ಬರಗಾಲಕ್ಕೆ ದುಡ್ಡು ಕೊಡಿ, ನೀವು ಹೋಗಿ ಬರಗಾಲಕ್ಕೆ ದುಡ್ಡು ಕೊಡಿ, ಇಲ್ಲೇನಾದ್ರು ಆಗ್ತಾ ಇದೆ, ಈಗ ಬರಗಾಲ ಬಂತು, ನೂರ್ ದಿನ ಇರೋದ್ ನಾವು ನೂರೈವತ್ತು ಮಾನವ ದಿನ ಮಾಡ್ಬೇಕು ಅಂತ ಕೊಡಿ. ಅದಕ್ಕೆ ಕೇಳಿದಿರ ಹೋಗಿ ಇಪ್ಪತ್ತಾರು ಜನ ಹೋಗಿ ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿ, ಹೋಮ್ ಮಿನಿಸ್ಟರ್ ಭೇಟಿ ಮಾಡಿ, ಫೈನಾನ್ಸ್ ಮಿನಿಸ್ಟರ್ ಮಾಡಿ, ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಏನಾದ್ರು ಕೇಳಿದ್ರ ನೀವು?
ಏನಾಗಿದೆ ಅಂತ ನೀವೇನ ಕೇಳಿದ್ರ? ಒಂದಿನ ತುಟ್ಟಕ್ ಪಿಟ್ಟಕ್ಕೂ ಅನ್ನಿಲ್ಲ ಪಾರ್ಲಿಮೆಂಟ್. ಓಲಿ ಹೋಗಿ ಎಲ್ಲ ಪ್ರೈವೇಟ್ ಆಗಿ ಒಟ್ಟಿಗೆ ಸೇರಿ ಹೋಗಿ ನಿಮ್ ಕ್ವಶನ್ ಮಾಡಲಿಲ್ಲ, ತಗೊಂಡು ಬರ್ಲಿಲ್ಲ. ಐದು ಸಾವಿರ ಭದ್ರತೆ ತೆಗೆದುಕೊಳ್ಳಿ, ನಾನು ಬೇರೆ ನಿಮ್ಮಿಂದ ಆ ಭದ್ರ ನೀವೇ ಅದಕ್ಕೆ ಇಲ್ಲಿ ಮೂಲ ನೀರು ಕೊಡ್ತಾ ಇರೋದು. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಆ ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ವಲ್ಲ, ಏನಾಗ್ಬೇಕು? ಏನ್ ಮಾತು ಕೊಟ್ಟಿದ್ದೀರಿ? ಯಾಕೆ ಓಟ್ ಹಾಕ್ಬೇಕು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.